ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಒಳ ಮೀಸಲಾತಿ ಸಮೀಕ್ಷೆ ಕುರಿತು ಸವಣೂರು ತಾಲೂಕಾ ಮಟ್ಟದಲ್ಲಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುವ ಕುರಿತು ಇಂದು ತಾಲೂಕಿನ ಹಿರಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸವಣೂರು ತಾಲೂಕಾ ಮಟ್ಟದ ಮಾದಿಗ ಸಮಾಜದ ಮುಖಂಡರು ಸವಣೂರು ತಾಲೂಕಾ ಕಂದಾಯ ಇಲಾಖೆ ಉಪವಿಭಾಗ ಅಧಿಕಾರಿಗಳಿಗೂ ಹಾಗೂ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮತ್ತು ಸವಣೂರು ಪಟ್ಟಣದ ಪುರಸಭೆ ಮುಖ್ಯ ಅಧಿಕಾರಿಗಳಿಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಒಳ ಮೀಸಲಾತಿ ಸಮೀಕ್ಷೆ ಕುರಿತು ಶ್ರೀ LD Kanavalli ನಾಮನಿರ್ದೇಶನ ಸದಸ್ಯರು, ಪುರಸಭೆ ಸವಣೂರು ಹಾಗೂ ಸವಣೂರು ಪಟ್ಟಣದ ಡಾಕ್ಟರ್ BR Ambedkar ನಗರದ ಸಮಸ್ತ ನಾಗರಿಕರು ಮತ್ತು ಸವಣೂರು ತಾಲೂಕಿನ ಎಲ್ಲ ಮಾದಿಗ ಸಮಾಜದ ವತಿಯಿಂದ ಈ ಮೇಲಿನ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಮಾದಿಗ ಸಮಾಜದ ವತಿಯಿಂದ ಒಳ ಮೀಸಲಾತಿ ಹಂಚಿಕೆಗಾಗಿ ಕರ್ನಾಟಕ ಸರ್ಕಾರ ಕೈಗೊಂಡಿರುವ ಪರಿಶಿಷ್ಟ ಜಾತಿಯ ಜನಗಣತಿಯಲ್ಲಿ ಸವಣೂರು ತಾಲೂಕಾ ಮಟ್ಟದಲ್ಲಿರುವ ಮಾದಿಗ ಸಮಾಜದ ಸಮುದಾಯವನ್ನು ಬೇರೆ ಬೇರೆ ಜಾತಿಯ ಸಮುದಾಯ ಅಡಿಯಲ್ಲಿ ಗುರುತಿಸುತ್ತಿದ್ದು, ಸದರಿ ಸಮಸ್ಯೆಯನ್ನ ಬಗೆಹರಿಸಲು AJ Sadashiva ಆಯೋಗದ ವರದಿಯಲ್ಲಿ ಅಂಕಿಅಂಶಗಳು ಸರ್ಕಾರವು ಅದನ್ನೇ ಬಳಸಬಹುದಾಗಿತ್ತು. ಆದರೆ ಸರ್ಕಾರವು ಸಮೀಕ್ಷೆ ನಡೆಸಿ ದತ್ತಾಂಶವನ್ನ ಸಂಗ್ರಹಿಸುವಂತೆ ನಿವೃತ್ತ ನ್ಯಾಯಮೂರ್ತಿ HN Nagamohan Das ಅವರ ಆಯೋಗ ಶಿಫಾರಸನ್ನು ಒಪ್ಪಿದೆ. ಕಾರಣ ಜಾತಿಯಲ್ಲಿ ಉಪಜಾತಿಯನ್ನ ನಮೂದಿಸುವ ಬಗ್ಗೆ ಪರಿಶಿಷ್ಟ ಜಾತಿಯ ಸಮಾಜದವರಿಗೆ ಬಹಳಷ್ಟು ಗೊಂದಲ ಇರುವುದರಿಂದ ಈ ಕುರಿತು ಸವಣೂರು ತಾಲೂಕಾ ಮಟ್ಟದ ಪ್ರತಿ ಗ್ರಾಮ ಪಟ್ಟಣದಲ್ಲಿ ಒಳ ಮೀಸಲಾತಿ ಸಮೀಕ್ಷಾ ಕುರಿತು ಸ್ಪಷ್ಟವಾಗಿ ಧ್ವನಿವರ್ಧಕದ ಮೂಲಕ, ಡಂಗುರ ಸಾರುವ ಮೂಲಕ ಹಾಗೂ ಪತ್ರಿಕೆಗಳ ಮೂಲಕ ಮಾದಿಗ ಸಮಾಜದವರಿಗೆ ಅರಿವು ಮೂಡಿಸಲು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲು ಈ ಮೂಲಕ ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಮಾನ್ಯರಲ್ಲಿ ವಿನಂತಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಲಕ್ಷ್ಮಣ್ ಕನ್ವಳ್ಳಿ, ಶಿವಾನಂದ್ ಉಲ್ಲಮ್ಮನವರ್, ಶ್ರೀಕಾಂತ್ ಲಕ್ಷ್ಮೇಶ್ವರ್, ಬಸವರಾಜ್ ಮೈಲ್ಮನವರ್, ಪುಟ್ಟಪ್ಪ ಕ್ಯಾಡದ್, ಪ್ರವೀಣ್ ಬಾಲೆಹೊಸೂರ್, ಗಂಗಪ್ಪ ಹರ್ಜನ್, ನಾಗರಾಜ್ ಹರ್ಜನ್, ಪ್ರಶಾಂತ್ ಮುಗುಳಿ, ಮನೋಜ್ ದೊಡ್ಮನಿ, ಅಪ್ಪಣ್ಣ ತೊಂಡೂರ್, ರಘು ಬಾಲೆಹೊಸೂರ್ ಮತ್ತು ಲಕ್ಷ್ಮೇಶ್ವರ್, ಸುನಿಲ್ ಹರ್ಜನ್ ಸೇರಿದಂತೆ ಇತರರು ಇದ್ದರು.
ಒಳ ಮೀಸಲಾತಿ ಹಂಚಿಕೆಗಾಗಿ ಕರ್ನಾಟಕ ಸರ್ಕಾರ ಕೈಗೊಂಡಿರುವ ಪರಿಶಿಷ್ಟ ಜಾತಿಯ ಜನಗಣತಿಯಲ್ಲಿ ಸವಣೂರು ತಾಲೂಕಾ ಮಟ್ಟದಲ್ಲಿ ಇರುವ ನಮ್ಮ ಮಾದಿಗ ಸಮಾಜದ ಸಮುದಾಯವನ್ನು ಬೇರೆ ಬೇರೆ ಜಾತಿಯ ಸಮುದಾಯ ಅಡಿಯಲ್ಲಿ ಗುರುತಿಸುತ್ತಿದ್ದು, ಸದರಿ ಸಮಸ್ಯೆಯನ್ನು ಬಗೆಹರಿಸಲು AJ Sadashiva ಆಯೋಗದ ವತಿಯಿಂದ ಅಂಕಿಅಂಶಗಳ ಸರ್ಕಾರವು ಅದನ್ನೇ ಬಳಸಬಹುದಾಗಿತ್ತು. ಆದರೆ ಸರ್ಕಾರವು ಸಮೀಕ್ಷೆ ನಡೆಸಿ ದತ್ತಾಂಶಗಳನ್ನು ಸಂಗ್ರಹಿಸಿ ನಿವೃತ್ತ ನ್ಯಾಯಮೂರ್ತಿ HN Nagamohan Das ಅವರ ಆಯೋಗವನ್ನು ಶಿಫಾರಸು ಒಪ್ಪಿದೆ. ಕಾರಣ ಜಾತಿಯಲ್ಲಿ ಉಪಜಾತಿಯನ್ನು ನಮೂದಿಸುವ ಬಗ್ಗೆ ಪರಿಶಿಷ್ಟ ಜಾತಿಯ ಸಮಾಜದವರಿಗೆ ಬಹಳಷ್ಟು ಗೊಂದಲ ಇರುವುದರಿಂದ ಈ ಕುರಿತು ಸವಣೂರು ತಾಲೂಕು ಮಟ್ಟದ ಪ್ರತಿ ಗ್ರಾಮ ಪಟ್ಟಣಗಳಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ಕುರಿತು ಸ್ಪಷ್ಟವಾಗಿ ಧ್ವನಿವರ್ಧಕರ ಮೂಲಕ, ಡಂಗೂರು ಸಾರುವ ಮೂಲಕ, ಪತ್ರಿಕೆಗಳ ಮೂಲಕ ಮಾದಿಗ ಸಮಾಜದವರಿಗೆ ಅರಿವು ಮೂಡಿಸಲು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲು ಈ ಮೂಲಕ ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.